ನಮಸ್ಕಾರ ದೇವರು. ಬೆಳಗ್ಗೆನೆ ಎದ್ಬಿಟ್ಟು ನಮ್ಮ ಸೂರ್ಯದೇವರಿಗೆ ಒಂದು ನಮಸ್ಕಾರ ಹಾಕ್ಬಿಟ್ಟು ಸೀದಾ ತೋಟದ ಕಡೆ ಬಂದೆ. ಯಾಕಪ್ಪ ಅಂತ ಹೇಳಿದ್ರೆ ತೋಟದ ಕಡೆ ಸುಮ್ಮನೆ ಈ ಆ ದಿನ ಒಂದು ದಿವಸ ಒಂದು ದಿನನೂ ತೋಟದ ಕಡೆ ಬರಲಿಲ್ಲ ಅಂದರೆ ಮನ್ಸಿಗೆ ಸಮಾಧಾನ ಇರಲ್ಲ. ಎಲ್ಲ ರೈತರಿಗೂ ಇದೇ ಅನುಭವ ಆಗಿರುತ್ತೆ, ನಾನೇ ಹೊಸ್ದಾಗಿ ಹೇಳೋದು ಬೇಡ. ಏನು ಕೆಲಸನಪ್ಪ ಅಂತ ಹೇಳಿದ್ರೆ, ಮೊನ್ನೆ ಮೆಣಸಿಗೆ ನೀರು ಬಿಟ್ಟಿದ್ದೆ. ಮೆಣಸಿನ ಗಿಡ ಎಲ್ಲ ಚೆನ್ನಾಗಿ ಹತ್ಕೊಂಡಿದ್ದಾವೆ. ನೀರು ಬಿಟ್ಟಿದ್ನಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ.
ನೀನ್ ಏನ್ ಮಾಡ್ಗುತ್ತೆ? ಗಡ್ಡ ಬಿಡ್ತಾನೆ ಅಣ್ಣ.
ಹಾ
ಗಡ್ಡ ಅಲ್ಲ ಗುಡ್ಡ.
ಅಣ್ಣ
ಸುಮ್ಮನೆ.
ಏನು ಯಾಕೆ ಸುಮ್ಮನೆ ಇರ್ತಾರೆ? ಕಂಪ್ಲೇಂಟ್ ಮಾಡಿ ಹೋಗಿ.
ಅವ್ನ್ ಕರ್ಕೊಂಡು ಒಂದು ವಿಡಿಯೋ, ಅವ್ನ್ ಕರ್ಕೊಂಡು ವಿಡಿಯೋ ಮಾಡ ಮಾರೆ, ಒಂದು ರೀಲ್ಸ್ ಮಾಡ ಮಾರೆ.
ನಾನು ಏನಾರು ನಿನ್ ಕೆಡ್ತ ತೋರಿಸಿದ್ರೆ ಕಂಪ್ಲೇಂಟ್ ಮಾಡಿ ಹೋಗಿ. ಮಣ ಇವನ್ ರಮಾಯಣನ ಒಳ್ಳೆ ವ್ಯೂಸ್ ಬರ್ತವೆ. ಬರೋಣ.
ನಿಂತಿರ್ತಾನಲ್ಲ.
ಹಬ್ಬದ ಪ್ರಿಪ್ರೇಷನ್ ನಡೀತಾ ಇದೆ. ನಮ್ಮ ರಂಗಣ್ಣ ಎಲ್ಲ ಮುತುವರ್ಜಿ ಅವನೇ ಮ್ಯಾನೇಜರು. ಅವರು ಇವರು ಗೌಡ್ರು ಗೌಡ್ರು ಗುಡಗೌಡ್ರು.
ಕಾಲದಾಗ್ಲೇ
ಅವನು ಮುಂಬೈಯಲ್ಲಿ ಮಾಡ್ತಿದ್ ಬೇರೆನೇ ಕೆಲಸ ಅಣ್ಣ. ಇಲ್ಲಿ ಬಂದು ನಿಂತಕ ನೀನ್ ಪುಡಿ ರೌಡಿ ಅವನ್ ಮುಂದೆ.
ಅಂದ ಕಾಲದ ಅಂದ ಕಾಲದಾಗೆ ಶಕುಂತಮ್ಮನ್ ಬೋಂಡ ಹಾಕಿ ಬೆಳೆಸಿದ್ದೆ ಅವನು.
ಶಕುಂತಮ್ಮನ್ ಬೋಂಡ ಅಲ್ಲ, ಶಕುಂತಮ್ಮಗ್ ಬೋಂಡ ಹಾಕಿ. ಮಣ ರಂಗಣ ಇಷ್ಟೊತ್ನಾಗೆಲ್ಲ ಹುಡುಗ ಫುಲ್ ಖರಾಬು.
ಮಗ.
ಏನು ಮಣ ನೀನು ಗಿಲ್ಲಿ ತರ ಫೇಮಸ್ ಆಗೋದು ಯಾವಾಗಳು ನೋಡಪ್ಪ. ನಮ್ಮ ಮಾಯಣ್ಣ ಎಲ್ಲರೂ ಸಪೋರ್ಟ್ ಮಾಡಿ. ಅವನ ಅಕೌಂಟ್ ಫೇಸ್ಬುಕ್ ಅಲ್ಲಿ ಅವನ ಹೆಸರು ಮಹೇಶ್ ಎಂಬೂರ್.
ಮನ ಇದೇನ ಗಡ್ಡ, ಇಲ್ಲಿ ನೋಡಿರ್ ಗುಡ್ಡ.
ಮಗ. ನಿನ್ ಜೊತೆ ಊಟ ಮಾಡೋದು ಬೇಡ ಅವನು. ಇನ್ನೊಂದು ಬೇಕೆ? ಅಲ್ಲಿ ಮೇಕ್ಲಿಂದ ಒಂದಿರ್ತ.
ಅಯ್ಯಪ್ಪ ಅಮ್ಮ, ವಿಡಿಯೋ ಹೆಂಗ್ ಗೊತ್ತ ಮಮ್ಮ? ಮಾಯಣ್ಣನ ಜೊತೆ ನೋಡ್ಬಣ ಇತ್ಲಾಗೆ
ಹಾ, ಸುಮ್ಮನಿಲ್ಲಲ್ಲಿ. ನೀನು ಒಂಥರ ಇರ್ಕಣಮಲ.
ಜಲ್ದಿ ಬಾ, ಜಲ್ದಿ ಬಾ ತೇಜ ತಂಬ. ಮಾತಾಡ್ಸ್ಬೇಡ್ರಿ ಒಂದ್ ನಿಮಿಷ ತಡೀರಿ.
ಎಲ್ಲ ಫುಲ್ ನಿಂದೆ ಮಣ. ನಮ್ಮ ನೋಡೋ ವಿಡಿಯೋ ತುಂಬಾ ನೀನೇ.
ನೋಡೋಕೆ ಸಿಂಪಲ್ ಆಗಿದ್ದಾರೆ ಅಂತ ಅನ್ಕೋಬೇಡಿ, ತುಂಬಾ ದೊಡ್ಡ ವ್ಯಕ್ತಿ. ಯಾರು ಏನೇ ಕೇಳಿದ್ರು ಇಲ್ಲ ಅನ್ನಲ್ಲ.
ಟೀ, ಕಾಫಿ, ಚಕ್ಲಿ, ನಿಪ್ಪಟ್ಟು ಎಲ್ಲ ನಮ್ಮ ಮಾಯಣ್ಣಂದೇ ಟ್ರೀಟು.
ದಾನ ಧರ್ಮ ಮಾಡೋದ್ರಲ್ಲಿ ಎತ್ತಿದ ಕೈ ಮಹಾನುಭಾವ. ಏನು ಗೊತ್ತಿಲ್ದಿರೋ ಥರ ಸೈಲೆಂಟ್ ಆಗಿರ್ತಾರೆ. Really he's great.
ನೋಡ್ರಿ ಇಲ್ಲಿ ಎಷ್ಟು ಮೇಕತ್ತಿ ನೋಡ್ರಿ. ಇವನು ಏಣಿ ತೆಗೆದು ಆಟ ಆಡ್ತಾವನ್ ವಿನಿ. ವಿನಿ ಗೊತ್ತಲ್ಲ, ಇವನು ಸ್ನ್ಯಾಪ್ ಶಂಕರ. ನಮ್ಮ ಊರೊಂದು ಇವು ತೋರಿಸ್ತೀನಿ ನೋಡಿ ಈಗ.
ಬೇಕತ್ತ.
ಅಮ್ಮನೊಬ್ಬದ ಪ್ರಿಪ್ರೇಷನ್ ಅಲ್ಲಿ ರೆಡಿ ಆಗಿತ್ತು. ನಮ್ಮ ಹುಡುಗ ವಿನಿಕ ವಿನಯ್ ಇವದೇ ಇವದೇ ಫುಲ್ ಮ್ಯಾನೇಜ್ಮೆಂಟ್ ಮುಗ್ದಿದೆ ಎಲ್ಲ. ಇವತ್ತಿನ ಕೆಲಸ ಮುಗ್ದೈತೆ. ಎಲ್ರಿಗೂ ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.